ಗಗನಚುಕ್ಕಿ ಜಲಪಾತೋತ್ಸವ ಶ್ರೀರಂಗಪಟ್ಟಣ ದಸರಾಗೆ ಸ್ಥಳೀಯ ಕಲಾವಿದರ ಕಡೆಗಣನೆ ಮಾಡಿದ್ದಾರೆ ಅಂತ ಆರೋಪಿಸಿ ಜಿಲ್ಲಾಡಳಿತದ ವಿರುದ್ಧ ಪ್ರತಿಭಟನೆಯನ್ನ ನಡೆಸಲಾಯಿತು. ಇಂದು ಸ್ಥಳೀಯ ಕಲಾವಿದರು ಕಲಾವಿದರ ಕಡೆಗಣನೆ ವಿಚಾರವನ್ನ ಖಂಡಿಸಿ ಮಂಡ್ಯದ ವಿಶ್ವೇಶ್ವರಯ್ಯ ಪ್ರತಿಮೆಯಿಂದ ಡಿಸಿ ಕಚೇರಿಯವರೆಗೆ ಮೆರವಣಿಗೆ ಹೊರಟು ಡಿಸಿ ಕಚೇರಿ ಬಳಿ ಜಿಲ್ಲಾಡಳಿತದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ. ಜಿಲ್ಲೆಯ ಕಲಾವಿದರನ್ನು ಅವಮಾನಿಸುತ್ತಿರುವ ಜಿಲ್ಲಾಡಳಿತಕ್ಕೆ ಹೇಳಿ. ಜಲಪಾತೋತ್ಸವ ಸ್ಥಳೀಯ ಕಲಾವಿದರಿಗೆ ಅವಕಾಶ ಕೊಡಲೇಬೇಕು. ಬೇಡವೇ ಬೇಡ, ಬೇಡವೇ ಬೇಡ, ಬೇಡ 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 ಬೇಡ. ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು.
ಕಲಾವಿದರ ಕಸಲಗೆರೆ ಬಸವರಾಜ್ ಮಾತನಾಡಿ, ಜಿಲ್ಲೆಯಲ್ಲಿ ನಡೀತಾ ಇರುವಂತಹ ಉತ್ಸವಗಳಿಗೆ ಸ್ಥಳೀಯ ಕಲಾವಿದರನ್ನ ಕಡೆಗಣಿಸಿದ್ದಾರೆ. ಇವೆಂಟ್ಸ್ ಮ್ಯಾನೇಜ್ಮೆಂಟ್ಗಳಿಗೆ ಕಾರ್ಯಕ್ರಮಗಳನ್ನು ಕೊಟ್ಟು ಅನ್ಯಾಯವೆಸಗಿದ್ದಾರೆ. ಸ್ಥಳೀಯ ಕಲಾವಿದರಿಗೆ ಮೊದಲ ಆದ್ಯತೆ ನೀಡಬೇಕು. ಕಲಾವಿದರಿಂದ ಅರ್ಜಿ ಆಹ್ವಾನಿಸುವ ಬದಲು ಕಲಾವಿದರ ಕಲಾ ತಂಡಗಳ ಪಟ್ಟಿ ಮಾಡಿ ಎಲ್ಲರಿಗೂ ಸಮಾನಾಂತರವಾಗಿ ಕಾರ್ಯಕ್ರಮ ನೀಡಬೇಕು. ಸ್ಥಳೀಯ ಕಲಾವಿದರ ಹೊಟ್ಟೆಯ ಮೇಲೆ ಹೊಡೆದು ಇವೆಂಟ್ಗೆ ಕೊಟ್ಟಿದ್ದಾರೆ. ಕಾರ್ಯಕ್ರಮದಲ್ಲಿ ಸಿಗುವ ಕಮಿಷನ್ ಆಸೆಗೆ ಈ ರೀತಿಯ ಧೋರಣೆಯನ್ನ ತೋರ್ತಿದ್ದಾರೆ. ಬಡ ಕಲಾವಿದರ ಕುಟುಂಬದ ನೆರವಿಗೆ ಧಾವಿಸಬೇಕು. ಇಲ್ಲದಿದ್ದರೆ ಜಲಪಾತೋತ್ಸವದ ವೇಳೆ ಕಲಾವಿದರಿಂದ ಕಪ್ಪು ಪಟ್ಟಿಯೇ ಪ್ರದರ್ಶನ ಮಾಡುವುದಾಗಿ ಎಚ್ಚರಿಸಿದರು.
ಬಂಧುಗಳೇ, ಈಗ ಬಂದಿರತಕ್ಕಂಥ ಮಳವಳ್ಳಿ ತಾಲೂಕಿನ ಜಲಪಾತೋತ್ಸವ ಕಾರ್ಯಕ್ರಮ ಈಗಾಗಲೇ ಪೋಸ್ಟರನ್ನು ಬಿಡುಗಡೆ ಮಾಡಿದ್ದಾರೆ. ಹಿಂಗೆ ಜಲಪಾತೋತ್ಸವ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ ಅಂತೇಳಿ ನಮ್ಮ ಯಾವುದೇ ಕಲಾವಿದರಿಗೆ, ನಮ್ಮ ಯಾವುದೇ ಸ್ಥಳೀಯ ಕಲಾವಿದರಿಗೆ ಯಾವುದೇ ಮಾಹಿತಿ ಇಲ್ಲ. ದಿಢೀರನೆ ನಮ್ಮ ಜಿಲ್ಲಾಡಳಿತ ಹಾಗೂ ನಮ್ಮ ಏನು ಜನಪ್ರತಿನಿಧಿಗಳಿದ್ದಾರೆ ಜಲಪಾತ ಸ್ತೋತ್ರ ಹೋಗಿ ಪೋಸ್ಟರನ್ನು ಬಿಡುಗಡೆ ಮಾಡಿದ್ದಾರೆ. ಜೊತೆಗೆ ನಾವು ಇದೆಲ್ಲ ಗೊತ್ತಾದ ಮೇಲೆ ಹೋಗಿ ನಾವು ಕಲಾವಿದರು ಕಾರ್ಯಕ್ರಮ ಕೊಡಿ ಅಂತ ಕೇಳಿದಾಗ ನೀವು ಕಲಾಮಂದಿರಕ್ಕೆ ಹೋಗಿ ಅರ್ಜಿ ಕೊಡಿ ಅಂತ ಹೇಳ್ತಾರೆ. ಪ್ರತಿ ವರ್ಷವೂ ಕೂಡ ಅರ್ಜಿಗಳನ್ನ ಈಸ್ಕೊಳ್ತಾ ಇದ್ದಾರೆ. ಈಸ್ಕೊಂಡು ಈಸ್ಕೊಂಡು ಅರ್ಜಿಗಳನ್ನ ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಯ್ತಲ್ಲ. ಈಗ ನಮಗೆ ಗೊತ್ತಿರೋ ಪ್ರಕಾರ ಈಗಾಗಲೇ ಮಳವಳ್ಳಿ ಜಲಪಾತೋತ್ಸವದು ಆಗಲೇ ಎಲ್ಲ ಇದನ್ನು ಈವೆಂಟ್ ಮ್ಯಾನೇಜ್ಮೆಂಟ್ ಅವ್ರಿಗೆ ಆಗಲೇ ಗುತ್ತಿಗೆಯನ್ನು ಕೊಟ್ಬಿಟ್ಟಿದ್ದಾರೆ. ಯಾವುದೇ ಸ್ಥಳೀಯ ಕಲಾವಿದರಿಗೆ ಅವಕಾಶಗಳಿಲ್ಲ. ಸುಮ್ಮನೆ ಆಹ್ವಾನ ಪತ್ರಿಕೆಯಲ್ಲಿ ಸ್ಥಳೀಯ ಕಲಾವಿದರಿಗೆ ಅವಕಾಶ ಕೊಡಲಾಗುವುದು ಅಂತೇಳಿ ಹಾಕಿಸ್ಕೊಂಡಿದ್ದಾರೆ. ಆದರೆ ಇಲ್ಲಿರ್ತಕ್ಕಂಥ ಕಲಾವಿದರು ಯಾರನ್ನಾರು ಕೇಳ್ಕೊಳ್ಳಿ, ಜಲಪಾತೋತ್ಸವದಲ್ಲಿ ಯಾರಿಗಾರ ಕಾರ್ಯಕ್ರಮ ಕೊಟ್ಟಿದ್ದಾರೆ ಅಂತ ಕೇಳ್ಕೊಬಿಡಿ. ಯಾರಿಗೂ ಕಾರ್ಯಕ್ರಮ ಕೊಟ್ಟಿಲ್ಲ. ಸುಮ್ಮನೆ ನಮ್ಮ ಕಲಾವಿದರನ್ನ ಕಣ್ಣೊರ್ಸೋ ಕೆಲಸವನ್ನು ಮಾಡ್ತಾರೆ. ಆದರೆ ಇವರು ಅದು ಯಾವ ದುರುದ್ದೇಶ ಇಟ್ಕೊಂಡು ಈವೆಂಟ್ ಮ್ಯಾನೇಜ್ಮೆಂಟ್ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಮತ್ತು ಈಗ ನೆಕ್ಸ್ಟ್ ಮುಂದಿನ ತಿಂಗಳು ನಮಗೆ ನಾಡ ಹಬ್ಬ ಶ್ರೀರಂಗಪಟ್ಟಣ ದಸರಾ ಕಾರ್ಯಕ್ರಮ ಬರ್ತೈತೆ. ಸುಮ್ಮನೆ ನೆಪ ಮಾತ್ರಕ್ಕೆ ಅವರು ಪೂರ್ವಭಾವಿ ಸಭೆಯನ್ನು ಕರೀತಾರೆ. ಅಲ್ಲಿ ಕಲಾವಿದ ತನ್ನ ಕಷ್ಟವನ್ನು ಹೇಳ್ಕೊಡಿಕೆ ಬಿಡೋದಿಲ್ಲ. ಅವರವರೇ ಮಾತಾಡ್ಕೊತಾರೆ, ಏನೇನೋ ಆಗೋಗುತ್ತೆ. ಆದರೆ ಕಲಾವಿದರು ನಾವು ಅಲ್ಲಿ ಕಾರ್ಯಕ್ರಮ ತಗೋಬೇಕು ಅಂತಂದರೆ ಅವ್ರು ಕೊಡೋ 5,000 ರೂಪಾಯಿಗೆ ನಾವು 2 ಸರಿ ಶ್ರೀರಂಗಪಟ್ಟಣಕ್ಕೆ ಹೋಗಿದ್ದು ಬರಬೇಕು. ಆಮೇಲೆ ಕಾರ್ಯಕ್ರಮ ಆದ ತಕ್ಷಣ ನಮ್ಗೆ ಹಣ ಕೊಡೋದಿಲ್ಲ.
ಅದಾದಮೇಲೆ ಅವರು ನಮ್ಮ ಪಾಂಡವಪುರ AC ಸಾಹೇಬ್ರ ಹತ್ರ ಹೋಗ್ಬೇಕು, ಅವರು ಚೆಕ್ ಕೊಡಬೇಕು ಅಂತ ಹೇಳ್ತಾರೆ. ನಾವು ಅಲ್ಲಿಗೆ ಚೆಕ್ಕನ್ನು ತಗೊಳ್ಳಿಕ್ಕೆ ನಾವು ಪಾಂಡವಪುರ AC ಹತ್ರ ಹೋಗಿ ನಾವು 2-3 ದಿನ ಅಲಿಬೇಕು. ಒಂದು 5,000 ರೂಪಾಯಿ ಕಾರ್ಯಕ್ರಮಕ್ಕೆ ಒಬ್ಬ ಕಲಾವಿದ 2-3 ಸರಿ ಶ್ರೀರಂಗಪಟ್ಟಣಕ್ಕೆ ಕಾರ್ಯಕ್ರಮಕ್ಕೆ ಹೋದ್ರೆ ನಮ್ಗೆ ಏನು ಸಿಗುತ್ತೆ? ನಾವು ದಿನಗೂಲಿ ಕಲಾವಿದರ ಥರ ಆಗಿದ್ದೀವಿ. ನಾವು ಏನಾರ ಕಲೆ ಪ್ರದರ್ಶನ ಮಾಡಿದ್ರೆ ಮಾತ್ರ ನಮ್ಮ ಜೀವನ ನಡೀತಿರೋದು. ಇಂಥ ಸಂದರ್ಭದಲ್ಲಿ ಈ ಥರ ನಮ್ಮ ಆಡಳಿತ ವ್ಯವಸ್ಥೆ ಕಲಾವಿದರನ್ನ ಈ ಥರ ಶೋಷಣೆಗೆ ಒಳಪಡಿಸ್ತಾ ಇದೆ. ಇದು ನಂಬ್ಕೊಂಡಿದ್ದೀವಿ. ದಯವಿಟ್ಟು ನಮ್ಗೆ ಬದುಕೊಡಿ ಸ್ವಾಮಿ. ಇಂಥ ಉತ್ಸವಗಳು ನಾವು ಕೂಡ ಆ ಉತ್ಸವ ನೆಪದಲ್ಲಿ ನಾವು ಸಂಭ್ರಮಿಸಿಕೊಂಡು ಅವಕಾಶ ಮಾಡಿಕೊಡಿ, ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ ಅಂತ ನಾನು ಜಿಲ್ಲಾಡಳಿತಕ್ಕೆ, ಜನಪ್ರತಿನಿಧಿಗಳಿಗೆ, ನನ್ನ ಎಲ್ಲ ಮಂಡ್ಯ ಜಿಲ್ಲೆ ಎಲ್ಲ ವಿವಿಧ ಕಲಾ ಪ್ರಕಾರಗಳ ಕಲಾವಿದರ ಪರವಾಗಿ ನಾನು ಕೋರ್ಕೊಳ್ತಾ ಇದ್ದೀನಿ.
ಪ್ರತಿಭಟನೆಯನ್ನ ಸ್ಥಳೀಯ ಕಲಾವಿದರು ವಹಿಸಿದ್ರು. ಮಾಜಿ ಶಾಸಕ ಅನ್ನದಾನಿ ತಮ್ಮ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಮಂಡ್ಯ ಜಿಲ್ಲೆಯ ಹೆಮ್ಮೆಯ ಪ್ರತೀಕವಾಗಿರುವ ಜಲಪಾತೋತ್ಸವಕ್ಕೆ ಅಡ್ಡಿಪಡಿಸುವುದಾಗಿ ಹೇಳಿಕೆ ನೀಡಿದ್ದಾರೆ. ತಮ್ಮ ಸ್ವಾರ್ಥಕ್ಕಾಗಿ ಅಗ್ಗದ ಪ್ರಚಾರ ಬಿಡಿ, ಒಳ್ಳೆಯ ಕೆಲಸಗಳಿಗೆ ಸಲಹೆ ಸಹಕಾರ ನೀಡಿ ಸ್ವೀಕರಿಸ್ತೇವೆ, ಅದನ್ನ ಬಿಟ್ಟು ಈ ರೀತಿಯ ಉದ್ದಟತನ ಪ್ರದರ್ಶನ ಬೇಡ. ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಿಡಿ ಗಂಗಾಧರ್ ತಿರುಗೇಟನ್ನ ನೀಡಿದರು. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕಳೆದ ಹಲವು ವರ್ಷಗಳಿಂದ ಬರದ ಹಿನ್ನೆಲೆಯಲ್ಲಿ ಗಗನಚುಕ್ಕಿ ಜಲಪಾತೋತ್ಸವ ಆಚರಣೆ ಮಾಡುವುದಕ್ಕೆ ಸಾಧ್ಯವಾಗಿರಲಿಲ್ಲ. ವರುಣನ ಅವಕೃಪೆಯಿಂದ ಕೆಆರ್ಎಸ್ ಜಲಾಶಯ ತುಂಬಿದ್ದು, ಈ ಹಿನ್ನೆಲೆಯಲ್ಲಿ ಗಗನಚುಕ್ಕಿ ಜಲಪಾತೋತ್ಸವ ನಮ್ಮ ಹೆಮ್ಮೆ. ಇದಕ್ಕೆ ಅಡ್ಡಿಪಡಿಸುವುದಾಗಿ ಹೇಳಿರುವ ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಹೇಳಿಕೆಯನ್ನ ನಾನು ತೀವ್ರವಾಗಿ ಖಂಡಿಸುವುದಾಗಿ ಹೇಳಿದರು. ಶಾಸಕ ನರೇಂದ್ರ ಸ್ವಾಮಿ ನೇತೃತ್ವದಲ್ಲಿ ಜಲಪಾತೋತ್ಸವಕ್ಕೆ ಸಿದ್ಧತೆ ನಡೆಸ್ತಾ ಇರುವಂತಹ ವೇಳೆ ಜನರಿಂದ ತಿರಸ್ಕೃತಗೊಂಡಿರುವಂತಹ ಮಾಜಿ ಶಾಸಕರೊಬ್ಬರು ಜಲಪಾತೋತ್ಸವಕ್ಕೆ ಅಡ್ಡಿಪಡಿಸಿ ಮುಖ್ಯಮಂತ್ರಿಗಳಿಗೆ ಕಪ್ಪು ಬಾವುಟ ಪ್ರದರ್ಶನ ಮಾಡುವುದಾಗಿ ಹೇಳಿದ್ದಾರೆ. ಇದು ನಿಮಗೆ ಶೋಭೆ ತರೋದಿಲ್ಲ ಅಂತ ಹರಿಹಾಯ್ದರು. ನಾಡಿನ ಜನತೆ ಗಗನಚುಕ್ಕಿ ಜಲಪಾತೋತ್ಸವವನ್ನ ಕಣ್ತುಂಬಿಕೊಳ್ಳಲು ಆಗಮಿಸುತ್ತಾರೆ. ಬಿಟ್ಟಿ ಪ್ರಚಾರಕ್ಕೆ ಇಂಥ ಅಸೂಯೆ ಹೇಳಿಕೆಗಳನ್ನ ಬಿಡಿ. ಜಲಪಾತೋತ್ಸವಕ್ಕೆ ಅಡ್ಡಿಪಡಿಸೋದ್ರಿಂದ ತಮ್ಮ ಜನಪ್ರಿಯತೆ ಹೆಚ್ಚಾಗತ್ತೆ ಅಂತ ತಿಳಿದುಕೊಂಡಿದ್ರೆ ಅದು ನಿಮ್ಮ ಮೂರ್ಖತನ ಅಂತ ಲೇವಡಿ ಮಾಡಿದ್ರು.
ಮಾಜಿ ಶಾಸಕರು ನಾವು ಜಲಪಾತೋತ್ಸವಕ್ಕೆ ಅಡ್ಡಿಪಡಿಸ್ತೀವಿ ಅಂತಕ್ಕಂಥ ಒಂದು ಚರ್ಚೆಯನ್ನು ಹುಟ್ಟಾಕಿದ್ದಾರೆ. ಕಳೆದ ಕೆಲವು ದಿನಗಳ ಹಿಂದೆ ಮಳವಳ್ಳಿನಲ್ಲಿ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ಮಾಜಿ ಶಾಸಕರ ಈ ರೀತಿಯ ಜನವಿರೋಧಿ ಮತ್ತು ಆ ವ್ಯಾಪ್ತಿಯ ಒಂದು ಕಾರ್ಯಕ್ರಮದ ಒಂದು ಸಹಕಾರ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ನಿಮ್ಮ ಸಲಹೆಯ ಸಹಕಾರವನ್ನು ನೀಡಿ ಅಂತಕ್ಕಂಥ ಒಂದು ಮನವಿಯನ್ನು ನಾವು ಈಗಾಗಲೇ ಮಾಡಿದ್ರೂ ಕೂಡ ನಿರಂತರವಾಗಿ ವೈಯಕ್ತಿಕ ಹಿತಾಸಕ್ತಿಯೇ ನಮಗೆ ಮುಖ್ಯ, ಜನತೆಯ ಅಭಿವೃದ್ಧಿ, ಜನತೆಯ ಸಮೃದ್ಧಿಗಿನ್ನ ನಮಗೆ ವೈಯಕ್ತಿಕ ಹಿತಾಸಕ್ತಿಯ ಮುಖ್ಯ ಅಂತಕ್ಕಂಥ ಉದ್ದೇಶದಿಂದ ಈ ರೀತಿಯ ಒಂದು ಅಡ್ಡಿಪಡಿಸ್ತಕ್ಕಂಥ ಒಂದು ಮಾಹಿತಿಯನ್ನು ತಮ್ಮ ಮೂಲಕ ಜಿಲ್ಲೆಯ ಜನತೆಗೆ, ಆ ತಾಲೂಕಿನ ಜನತೆಗೆ ಅವರು ಹೇಳಿದ್ದಾರೆ. ಇದನ್ನು ನಾವು ಕಡಾಖಂಡಿತವಾಗಿ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಮತ್ತು ಎಲ್ಲ ಈ ಒಂದು ಸಡಗರ ಸಂಭ್ರಮದ ಜಲಪಾತೋತ್ಸವಕ್ಕೆ ಅಡ್ಡಿಪಡಿಸ್ತಾ ಇರ್ತಕ್ಕಂಥವ್ರನ್ನ ನಾವು ಖಂಡಿಸ್ತಾ ಇದ್ದೀವಿ. ಎಲ್ಲ ಜನತೆ ಈ ವಿಚಾರದಲ್ಲಿ ಭಾಳ ಒಂದು ಅತ್ಯುತ್ತಮವಾದ ಒಂದು ಸಂದರ್ಭವನ್ನು, ಅವಕಾಶವನ್ನು ನಿರ್ಮಾಣ ಮಾಡ್ಕೊಂಡು ಒಂದು ಒಳ್ಳೆಯ ಸಂದೇಶವನ್ನು ಕೊಡಬೇಕು ರಾಜ್ಯಕ್ಕೆ ಅನ್ನುವಂಥ ಸಂದರ್ಭದಲ್ಲಿದ್ದಾಗ ಈ ರೀತಿ ವೈಯಕ್ತಿಕ ಹಿತಾಸಕ್ತಿಯನ್ನು ಹೊರತುಪಡಿಸಿ ದಯಮಾಡಿ ಜಿಲ್ಲೆಯ ಈ ಒಂದು ಸಂಭ್ರಮದ ಒಂದು ಕಾರ್ಯಕ್ರಮದಲ್ಲಿ ತಾವು ಪಾಲ್ಗೊಳ್ಳಿ. ಈ ರೀತಿ ಅಭಿವೃದ್ಧಿ ಮಾಡ್ತಕ್ಕಂಥದ್ದು ಅಥವಾ ಯಾವುದೋ ಒಂದು ಕಾರ್ಯಕ್ರಮ ಮಾಡ್ತಕ್ಕಂಥ ಅಡ್ಡಿಪಡಿಸೋದ್ರ ಮೂಲಕ ತಮ್ಮ ಒಂದು ಜನಪ್ರಿಯತೆಯನ್ನು ಮತ್ತು ಅಸೂಯೆಯನ್ನು ಹೆಚ್ಚಿಸ್ಕೋಬೇಕು ಅನ್ನುವಂಥ ನಿಮ್ಮ ಮನೋಭಾವವನ್ನು ಕೈಬಿಡಿ ಅನ್ನುವಂಥದ್ದನ್ನು ತಮ್ಮ ಮೂಲಕ ಜಿಲ್ಲೆಯ ಜನತೆಯ ಪರವಾಗಿ ಮಾಜಿ ಶಾಸಕರೇ ನಾನು ಈ ಒಂದು ಖಡಕ್ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತೀನಿ.
ಕಡೆ ಭಾಗಕ್ಕೆ ನೀರು ಹರಿಸಿಲ್ಲ, ಕೆರೆಕಟ್ಟೆಗಳನ್ನು ತುಂಬಿಸಿಲ್ಲ ಅಂತ ಹೇಳ್ತಾ ಇರುವ ಮಾಜಿ ಶಾಸಕರು ಇಷ್ಟು ದಿನ ಏನ್ ಮಾಡ್ತಾ ಇದ್ರು? ಜಲಪಾತೋತ್ಸವಕ್ಕೆ ಸಿದ್ಧತೆ ನಡೆಸುವಾಗ ಜ್ಞಾನೋದಯವಾಯಿತೆ ಅಂತ ಪ್ರಶ್ನಿಸಿದ್ರು. ಕಡೆ ಭಾಗಕ್ಕೆ ನೀರು ಹರಿಸ್ತಾ ಇಲ್ಲ ಅಂತ ಖುದ್ದು ಶಾಸಕ ನರೇಂದ್ರ ಸ್ವಾಮಿ ಅವರೇ ಜಿಲ್ಲಾ ಪಂಚಾಯತ್ನಲ್ಲಿ ನೀರಾವರಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ರೈತರ ಹಿತ ಕಾಯಲು ರಾಜ್ಯ ಸರ್ಕಾರ ಸದಾ ಸಿದ್ಧವಿದೆ ಅಂತ ಹೇಳಿದರು. ಈಗಾಗಲೇ ಕಳೆದೊಂದು ತಿಂಗಳಿನಿಂದ ನಿರಂತರವಾಗಿ ನಾಲೆಗಳಿಗೆ ನೀರನ್ನು ಹರಿಸಲಾಗ್ತಾ ಇದೆ, ಕೆರೆ ಕಟ್ಟೆಗಳನ್ನು ತುಂಬಿಸಲಾಗ್ತಾ ಇದೆ. ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಕೈಯಲ್ಲಿ ಹೇಳಿಸಿಕೊಂಡು ಮಾಡುವ ಪ್ರಮೇಯ ಬಂದಿಲ್ಲ. ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿಗೆ ಯಾವ ನೈತಿಕತೆ ಇದೆ ಅಂತ ಹರಿಹಾಯ್ದರು. ವಿಸಿ ನಾಲೆ ಅಚ್ಚುಕಟ್ಟು ಪ್ರದೇಶದಲ್ಲಿ ನಾಲಾ ಆಧುನೀಕರಣ ನಡೀತಾ ಇದೆ. ಸಂಪೂರ್ಣ ಕಾಮಗಾರಿಗೆ ಡಿಸೆಂಬರ್ವರೆಗೆ ಕಾಲಾವಕಾಶ ಬೇಕು. ರೈತರಿಗೆ ತೊಂದರೆ ಆಗಬಾರ್ದು ಅಂತ ನಾಲೆಗಳಿಗೆ ನೀರನ್ನು ಹರಿಸಲಾಗ್ತಾ ಇದೆ. ರೈತರು ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದಾರೆ ಎಂದರು.
ಜೊತೆಗೆ ತಮಗೆಲ್ಲರಿಗೂ ಗೊತ್ತಿದೆ, ನೀರಾವರಿ ಸಂಬಂಧಪಟ್ಟಂಗೆ ಮತ್ತು ನೀರನ್ನು ನಮ್ಮ ಕಡೆ ಭಾಗಕ್ಕೆ ಕೊಟ್ಟಿಲ್ಲ ಅಂತಕ್ಕಂಥದ್ದನ್ನು ತಮಗೆಲ್ರಿಗೂ ಮಾಹಿತಿ ಇದೆ. ಈ ಒಂದು ಆಧುನೀಕರಣ ಆದ ನಂತರ ಕಳೆದ ಕೆಲವು ವರ್ಷಗಳ ಹಿಂದೆ ಏನಿತ್ತೋ ಆ ನೀರಿನ ಹರಿವು ಹೆಚ್ಚು ಈ ಬಾರಿ ಆಗಿ ತಲುಪ್ತಾ ಇದೆ. ಮಳೆ ಸಮೃದ್ಧವಾಗಿದೆ. ಮಳೆಯಿಂದ ಕೂಡ ಜನ ಒಂದು ಕೃಷಿ ಚಟುವಟಿಕೆಯಲ್ಲಿ ಭಾಗಿಯಾಗಿದ್ದಾರೆ. ನೀರನ್ನು ಕೂಡ ತಲುಪ್ತಕ್ಕಂಥ ನಿಟ್ಟಿನಲ್ಲಿ ನಮ್ಮ ನಾಯಕರು ನಾಲೆ ಮೇಲೇ ಮಳವಳ್ಳಿಯಿಂದ KRSವರೆಗೂ ಕೆಲವು ದಿನಗಳ ಹಿಂದೆ ತಮ್ಮ ಒಂದು ಎಲ್ಲ ತಮ್ಮ ಇಲಾಖಾ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಈ ರೀತಿ ಆಗಬೇಕು ಅಂತಕ್ಕಂಥದ್ದನ್ನು ಮಾಡಿದ್ದಾರೆ. ಅದನ್ನು ಈ ಮಾಜಿ ಶಾಸಕರಿಂದ ಹೇಳಿಸ್ಕೊಂಡು ನಮ್ಮ ನಾಯಕರು ಮಾಡಿಲ್ಲ. ಜನತೆಯ ಪರವಾಗಿ, ರೈತರ ಪರವಾಗಿ, ಕೃಷಿ ಕಾರ್ಯಗಳಿಗೆ ಕುಂಠಿತ ಆಗಬಾರ್ದು ಅಂತಕ್ಕಂಥ ಉದ್ದೇಶದಿಂದ ಅಲ್ಲಿಯ ಜನತೆಯ ಮನವಿ ಜೊತೆಗೆ ಅವ್ರ ಬದ್ಧತೆ, ನೀರಾವರಿ ವಿಚಾರದಲ್ಲಾಗ್ಬೋದು, ಅಭಿವೃದ್ಧಿ ಕಾರ್ಯಕ್ರಮಗಳಲ್ಲ ವಿಚಾರದಲ್ಲಾಗ್ಬೋದು, ಆ ವಿಚಾರದಲ್ಲಿ ನರೇಂದ್ರ ಸ್ವಾಮಿ ಅವ್ರನ್ನ ಪ್ರಶ್ನೆ ಮಾಡ್ತಕ್ಕಂಥದ್ದನ್ನ ಯಾವುದೇ ರೀತಿಯ ನೈತಿಕ ಹಕ್ಕಿಲ್ಲ.
ನಿಮಗೆ ಜನತೆ ಕೊಟ್ಟಂಥ ಅವಕಾಶದಲ್ಲಿ ಎಷ್ಟೆಲ್ಲ ಹಗರಣಗಳು ಹೊರಗಡೆ ಬರ್ತಾ ಇದ್ದಾವೆ ಅಂತಂದರೆ, ಆ ಕಂದಾಯ ಇಲಾಖೆಯಲ್ಲಿ ಬರ್ತಾ ಇರ್ತಕ್ಕಂಥ ಹಗರಣಗಳೆಲ್ಲ ನೋಡಿದ್ರೆ ಬಹುಶಃ ಇವರು ಸಂಪೂರ್ಣವಾಗಿ ತಮ್ಮ 5 ವರ್ಷಗಳ ಅವಧಿನಲ್ಲಿ ತಮ್ಮ ಸ್ವಾರ್ಥಕ್ಕೆ ವಿನಿಯೋಗಿಸಿದ್ರೆ ಹೊರತು ಜನಪರವಾದ ಕಾರ್ಯಕ್ರಮಕ್ಕಾಗಲಿ ಜನ ಕಲ್ಯಾಣ ಕಾರ್ಯಕ್ರಮವಾಗಲಿ ಉಪಯೋಗಿಸಿಲ್ಲ ಅಂತಕ್ಕಂಥದ್ದನ್ನು ನಾವು ಘಂಟಾಘೋಷವಾಗಿ ಹೇಳ್ತೀವಿ. ಇನ್ನು ಮುಂದಾದರೂ ಈ ರೀತಿಯ ಅಗ್ಗದ ಪ್ರಚಾರವನ್ನು ಬಿಟ್ಟು, ನಮಗೆ ಸಲಹೆ ಸಹಕಾರವನ್ನು ಕೊಡಿ.
ಸುದ್ದಿಗೋಷ್ಠಿಯಲ್ಲಿ ಮುಡಾ ಅಧ್ಯಕ್ಷ ನಹೀಂ, ನಗರಸಭೆ ಸದಸ್ಯ ಶ್ರೀಧರ್, ಕಾಂಗ್ರೆಸ್ ವಕ್ತಾರ ಸಿಎಂ ದ್ಯಾವಪ್ಪ, ಜಿಲ್ಲಾ ಕಾಂಗ್ರೆಸ್ ಯುವ ಘಟಕದ ಅಧ್ಯಕ್ಷ ವಿಜಯ್ ಕುಮಾರ್ ಹಾಗೂ ಚಂದಗಾಲು ಎಚ್ಪಿ ವಿಜಯ್ ಕುಮಾರ್ ಉಪಸ್ಥಿತರಿದ್ದರು. ಮಂಡ್ಯ ಜಿಲ್ಲೆಯ ಪಾಂಡವಪುರ, ಬೆಳ್ಳೂರು, ಮೇಲ್ಕೋಟೆ ಪೊಲೀಸ್ ಠಾಣೆಗಳಲ್ಲಿ ದಾಖಲಾದ ಭ್ರೂಣ ಪತ್ತೆ ಮತ್ತು ಹೆಣ್ಣು ಭ್ರೂಣ ಹತ್ಯೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮತ್ತೆ ಮೂವರು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ ಅಂತ ವರದಿಯಾಗಿದೆ. ರಾಮಕೃಷ್ಣ ಅಲಿಯಾಸ್ ಹರಿಕೃಷ್ಣ, ಸೋಮಶೇಖರ್ ಅಲಿಯಾಸ್ ಪಾಟೀಲ್ ಹಾಗೂ ಗುರು ಎಂಬುವವರು ಬಂಧಿತ ಆರೋಪಿಗಳಾಗಿದ್ದಾರೆ. ಈ ಆರೋಪಿಗಳಿಂದ ಭ್ರೂಣ ಪತ್ತೆಗೆ ಬಳಸ್ತಾ ಇದ್ದಂತಹ 2 ಸ್ಕ್ಯಾನಿಂಗ್ ಯಂತ್ರಗಳು ಮತ್ತು ಒಂದು ಕಾರನ್ನ ತನಿಖಾ ತಂಡ ವಶಪಡಿಸಿಕೊಂಡಿದೆ ಅಂತ ತಿಳಿದು ಬಂದಿದೆ. ಇನ್ನು ಈ ಪ್ರಕರಣಗಳಲ್ಲಿ ಈಗಾಗಲೇ 12 ಜನ ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದು, ಅವರಿಂದ ಕೃತ್ಯಕ್ಕೆ ಬಳಸಲಾಗ್ತಾ ಇದ್ದ 2 ಸ್ಕ್ಯಾನಿಂಗ್ ಉಪಕರಣಗಳು ಹಾಗೂ 3 ಕಾರ್ಗಳನ್ನ ಮತ್ತು ಮೊಬೈಲ್ಗಳನ್ನ ಈಗಾಗಲೇ ವಶಕ್ಕೆ ಪಡೆದುಕೊಳ್ಳಲಾಗಿದೆ. 12 ಜನ ಬಂಧಿತರಲ್ಲಿ ಪ್ರಕರಣದ ಪ್ರಮುಖ ಆರೋಪಿ ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಅಭಿಷೇಕ್, ದಾವಣಗೆರೆ ಜಿಲ್ಲೆ ಹೊನ್ನಾಳಿ ಮೂಲದ ವೀರೇಶ್ ಕೂಡ ಸೇರಿದ್ದಾರೆ. ಈ ಪ್ರಕರಣದಲ್ಲಿ ಇನ್ನೂ 6-7 ಆರೋಪಿಗಳು ಭಾಗಿಯಾಗಿರುವ ಶಂಕೆ ವ್ಯಕ್ತಪಡಿಸಿ ಪೊಲೀಸರು ತನಿಖೆಯನ್ನ ಮುಂದುವರೆಸಿದ್ದಾರೆ. ರಾಜ್ಯದ 4 ಕೋಟಿ 45 ಲಕ್ಷ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಕೇಂದ್ರ ಸರ್ಕಾರದಿಂದ ವಿತರಣೆಯಾಗ್ತಾ ಇರುವಂತಹ 5 ಕೆಜಿ ಅಕ್ಕಿ ಮಾತ್ರ ವಿತರಣೆಯಾಗ್ತಾ ಇದೆ. ಕರ್ನಾಟಕ ಸರ್ಕಾರದಿಂದ ಅಕ್ಕಿಗೆ ಸಮನಾದ ಹಣವು ಡಿಬಿಟಿ ಮೂಲಕ ಸಮರ್ಪಕವಾಗಿ ರವಾನೆಯಾಗ್ತಾ ಇಲ್ಲ. ರಾಜ್ಯದ ಆಹಾರ ಸಚಿವರಾದ ಮುನಿಯಪ್ಪ ಅವರು ಹಣಕ್ಕೆ ಸಮನಾದ ದಿನಸಿ ಕಿಟ್ ನೀಡಲು ಸರ್ಕಾರದ ಮುಂದೆ ಪ್ರಸ್ತಾವನೆ ಇಟ್ಟಾಗ ಮನವಿಯನ್ನ ತಿರಸ್ಕಾರ ಮಾಡಿರುವುದಾಗಿ ಬಡವರಿಗೆ ನೋವುಂಟು ಮಾಡಿದೆ. ಆದ್ದರಿಂದ ಬಡವರ ಶಾಪ ಸಿದ್ದರಾಮಯ್ಯನವರಿಗೆ ತಟ್ಟಿದೆ ಅಂತ ರಾಜ್ಯ ಪಡಿತರ ವಿತರಕರ ಸಂಘದ ರಾಜ್ಯಾಧ್ಯಕ್ಷರಾದ ಟಿ ಕೃಷ್ಣಪ್ಪ ಅವರು ಆರೋಪವನ್ನು ಮಾಡಿದರು. ಅನ್ನರಾಮಯ್ಯ ಅಂತ ಹೆಸರು ಪಡೆದಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಮರ್ಪಕವಾಗಿ ಬಡವರಿಗೆ ಆಹಾರ ಧಾನ್ಯ ವಿತರಿಸದೆ ಜನರ ಸಿಟ್ಟಿಗೆ ಗುರಿಯಾಗಿದ್ದಾರೆ. ಕೇಂದ್ರದಲ್ಲಿ ಆಹಾರ ಸಚಿವರಾಗಿರುವ ರಾಜ್ಯದ ಪ್ರಹ್ಲಾದ್ ಜೋಶಿಯವರು ಅಕ್ಕಿಯನ್ನು ಒದಗಿಸುತ್ತೇವೆ ಅಂತ ತಿಳಿಸಿದರೂ ಕೂಡ ನಿರ್ಲಕ್ಷ್ಯ ಮಾಡಿರುವುದು ಖಂಡನೀಯವಾಗಿದೆ ಎಂದರು. ಬಡವರಿಗೆ ಸಮರ್ಪಕ ರೀತಿಯಲ್ಲಿ ಅಕ್ಕಿ ವಿತರಣೆ ಮತ್ತು ದಿನಸಿ ಕಿಟ್ ಪ್ರಸ್ತಾವನೆಯನ್ನ ಮರುಪರಿಶೀಲನೆ ಮಾಡಿ ಅಂಗೀಕಾರ ಮಾಡಬೇಕು ಅಂತ ರಾಜ್ಯಾಧ್ಯಕ್ಷರಾದ ಟಿ ಕೃಷ್ಣಪ್ಪ ಅವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಒತ್ತಾಯಿಸಿದರು.
ಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬರು ಈಗ ಅದು 2013ರಲ್ಲಿ ಕೊಟ್ಟಂಥ ಕೊಡುಗೆನ ಕೊಡಿ ಅಂತ ಜನ ಕೇಳ್ತಾ ಇದ್ದಾರೆ. ಅವ್ರು ಕೊಡ್ತಾರೆ ಅನ್ನೋ ನಂಬಿಕೆ ಮೇಲೆ, ಯಾಕೆ ಹಿಂದಿನ ಸರ್ಕಾರಗಳು ಸರಿಯಾಗಿ ಕೊಟ್ಟಿರಲಿಲ್ಲ, ಯಾವುದು ಅಕ್ಕಿನ ಕೊಟ್ಟಿರಲಿಲ್ಲ ಅವರು. ಇವ್ರು ಕೊಡ್ತಾರೆ ಅನ್ನೋ ನಂಬಿಕೆ ಮೇಲೆ ಜನ ಓಟ್ ಹಾಕ್ತಾರೆ. 136 ಜನ ಗೆಲ್ಲಿಸಿದ್ದಾರೆ. ಈಗ ಅದೊಂದು ಆಯಿತು. ಈಗ ಕೇಂದ್ರಕ್ಕೆ ಅಕ್ಕಿ ನಾವು 34 ರೂಪಾಯಿ ಕೆಜಿ ಕೊಡ್ತೀವಿ, ಕೊಡಿ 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 ಅಂತ ಬೊಂಬಡ ಹೊಡೆದ್ರು, ಕೊಟ್ಟಿರಲಿಲ್ಲ ಅವರು. ಅವ್ರು ಲಭ್ಯ ಇರಲಿಲ್ಲ, ಕೊಟ್ಟಿರಲಿಲ್ಲ. ಈಗ ಅವರೇ ಕರೆದು ಹೇಳಿದ್ದಾರೆ, ನಾವು 2,36,000 ಲಕ್ಷ ಮೆಟ್ರಿಕ್ ಟನ್ನ ನಾವು ಆಹಾರ ಪದಾರ್ಥನ ನಿಮಗೆ ಕೊಡ್ತೀವಿ ಪ್ರತಿ ತಿಂಗಳು, ನೀವು ದುಡ್ಡು ಕಟ್ಟಿ 28 ರೂಪಾಯಿ ನನಗೆ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ. ಆದರೂ ಇವರು ಅದನ್ನು ಕೇಂದ್ರದ ಅಕ್ಕಿನೂ ತಗೋತಾ ಇಲ್ಲ. ಮತ್ತು ಮೊನ್ನೆ ನಡೆದಂಥ 5ನೇ ತಾರೀಕು ನಡೆದಂಥ ಕ್ಯಾಬಿನೆಟ್ನಲ್ಲಿ ಸಚಿವ ಸಂಪುಟ ಸಭೆಯಲ್ಲಿ ದಿನಸಿ ಕಿಟ್ ಕೊಡೋದು ಅಂದರೆ ತೊಗರಿ, ಸಕ್ಕರೆ, ಉಪ್ಪು, ಆಯಿಲು, ಇದು 170 ರೂಪಾಯಿಗೆ ಏನು ಬರ್ತದೆ ಅದನ್ನು ಕೊಡೋದು ಅನ್ನೋ ತೀರ್ಮಾನ ಆಗಿತ್ತು. ಅದಕ್ಕೆ ಪ್ರಸ್ತಾವನೆಯೂ ಇಲಾಖೆಯಿಂದ ಮಾನ್ಯ ಆಹಾರ ಸಚಿವರು ಮುನಿಯಪ್ಪನವರು ಸಹ ಅದನ್ನು ಪ್ರಸ್ತಾವನೆ ಕಳಿಸ್ಕೊಟ್ಟಿದ್ರು. ನಮ್ಮದ್ರಲ್ಲಿ ಇದ್ದಿದ್ದೇ ಅಷ್ಟು 30 ಸಬ್ಜೆಕ್ಟಲ್ಲಿ ಮೊದಲನೇ ಆರನೇದೇ ನಮ್ಮದು ಆಹಾರ. ಇಲ್ಲಾಂದರೆ ಈ 4 ಕೋಟಿ 45 ಲಕ್ಷ 50 ಲಕ್ಷ ಜನಸಂಖ್ಯೆ ಇದ್ದಾರೆ, ಅವ್ರ ಶಾಪ ಎಲ್ಲ ಒಳ್ಳೇದಾಗಲ್ಲ. ಅದರಿಂದ ನೀವು ಮಾತು ಕೊಟ್ಟಿದ್ದೀರಿ, ಅದೇನು ಒತ್ತಾಯ ಮಾಡ್ತಾಯಿಲ್ಲ ಯಾರನ್ನೂ. ನೀವು ಮಾತು ಕೊಟ್ಟಿದ್ದೀರಿ ಅವ್ರಿಗೆ ಚುನಾವಣೆ ಟೈಮಲ್ಲಿ 10 kg ಅಕ್ಕಿ ಕೊಡ್ತೀವಿ ಅಂತ. ಅಕ್ಕಿ ಅಲ್ಲದೆ 2013ರಲ್ಲಿ ಬೇಕಾದಷ್ಟು ಯೋಜನೆಗಳು ಕೊಟ್ಟರು, ಬೇಳೆ ಕೊಟ್ಟರು, ಸಕ್ಕರೆ ಕೊಟ್ಟರು, ಉಪ್ಪು ಕೊಟ್ಟರು, ಆಯಿಲ್ ಕೊಟ್ಟರು ಅಕ್ಕಿ ಜೊತೆ. ಅದು 30 kg ಅಕ್ಕಿ ಕೊಡ್ತಿದ್ದು. ಈಗ ಯಾವುದು ಇಲ್ಲದೇ ಕೇಂದ್ರ ಕೊಡೋ 5 kg ಅಕ್ಕಿನ ನಾವು ಕೊಟ್ಟೋ ಕೊಟ್ಟೋ ಅಂತ ಅಂದ್ಬಿಟ್ಟು ನೀವು ಜನಗಳ ಮೋಸ ಮಾಡಿದ್ರೆ ಜನಶಾಪ ಯಾರನ್ನೂ ಬಿಡಲ್ಲ. ದಯಮಾಡಿ ಮಾನ್ಯ ಮುಖ್ಯಮಂತ್ರಿಯವರೇ, ನೀವು ಸಹಾಪ ಇರಬಾರ್ದು, ನಿಮ್ಗೆ ಯಾವುದೇ ಕಳಂಕ ಇರಬಾರ್ದು, ನಿಮ್ಮ ರಾಜಕೀಯ ಜೀವನದಲ್ಲಿ ಯಾವುದು ಇರಲಿಲ್ಲ ಇಲ್ಲಿವರೆಗೆ, ಇರಬಾರ್ದು. ಈಗಲೂ ಕಾಲ ಮಿಂಚಿಲ್ಲ. ಘೋಷಣೆ ಮಾಡಿ ಕೇಂದ್ರದ ಅಕ್ಕಿಯ ಪರ್ಚೇಸ್ ಮಾಡಿ. ನೀವು 34 ಕೊಡ್ತೀವಿ ಅಂತ ಕೊಡಲಿಲ್ಲ ಅವರು, ಈಗ 28 ಕೊಡೋಕೆ ರೆಡಿ ಅವರೇ. ಜೋಶಿ ಸಾಹೇಬರು ನಾವು ಭೇಟಿ ಮಾಡಿದ್ದು, ನೋಡಪ್ಪ ನಾನು ಕರ್ನಾಟಕದನು ಆಹಾರ ಮಂತ್ರಿ ಆಗಿದ್ದೀನಿ ಈ ದೇಶಕ್ಕೆ, ದಯಮಾಡಿ ನಂದು ಒಂದು ಋಣ ಇದೆ ತೀರಿಸ್ತೀವಿ, ನಾವು ಅಕ್ಕಿಯ 34 ಅಲ್ಲ 28ಕ್ಕೆ ಕೊಡೋಕೆ ರೆಡಿ ಇದ್ದೀವಿ, ಲಭ್ಯ ಇದೆ ಈಗ ನಾವು ತಗೊಳ್ಳಿ ರಾಜ್ಯ ಸರ್ಕಾರ. ಮುನಿಯಪ್ಪನವರು ಸಹ ಬಂದು ಮಾತಾಡಿದ್ದಾರೆ, ನಾವು ಒಪ್ಪಿದ್ದೀವಿ. ಮತ್ತು FCIನವರು ಸಹ ಪತ್ರಿಕೆ ಸ್ಟೇಟ್ಮೆಂಟೆಲ್ಲ ಕೊಟ್ಟಿದ್ದಾರೆ, ನಮ್ಮ ಹತ್ರ ಅಕ್ಕಿ ಲಭ್ಯ ಇದೆ ಕೊಡ್ತೀವಿ ಅಂತ. ಅದರಿಂದ ನೀವು ದಯಮಾಡಿ ಈ ರಾಜ್ಯದ ಬಡಕಾಡದಾರರಿಗೆ ಅವ್ರ ಹೊಟ್ಟೆ ಮೇಲೆ ಹೊಡಿಬೇಡಿ. ಇದು ಹಸುವಿನ ಯೋಜನೆ, ನೀವೇ ತಂದಂಥ ಅನ್ನಭಾಗ್ಯ ಯೋಜನೆ, ಹೊಟ್ಟೆ ಮೇಲೆ ಹೊಡಿಬೇಡಿ, ದಯಮಾಡಿ ಅಕ್ಕಿನ ಕೊಡಿ ಅಂತ.
ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣದ ಬೆಳಗುಳ ಕ್ಷೇತ್ರದ ವಿಶ್ವಮಂಗಳ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಮಹಾಕುಂಭಾಭಿಷೇಕ ನೆರವೇರಿತು. ದೇವಸ್ಥಾನದ ರಾಜಗೋಪುರ ಪ್ರಾಕಾರಗಳ ಉದ್ಘಾಟನೆಯು ಜರುಗಿತು. 200ಕ್ಕೂ ಹೆಚ್ಚು ವೈದಿಕರಿಂದ ಪೂಜಾ ವಿಧಿವಿಧಾನವು ಬೆಳಗ್ಗೆ 6 ಗಂಟೆಯಿಂದಲೇ ನಡೆಯಿತು. ಸುಪ್ರಭಾತ, ನಿತ್ಯ ಹೋಮ, ದೇವತಾ ಹೋಮ, ಮಹಾಪೂರ್ಣಾವತಿ, ಕುಂಭ ಪ್ರದಕ್ಷಿಣಾ ಪೂರ್ವಕ ಬಳಿಕ ಕುಂಭಾಭಿಷೇಕ, ಮಹಾನೈವೇದ್ಯ, ಮಂಗಳಾರತಿ ಸಮರ್ಪಣೆ ಜರುಗಿತು. ದೇವಸ್ಥಾನದ ಅಂಗಳದಲ್ಲಿ ಶ್ರದ್ಧಾ ಭಕ್ತಿಯಿಂದ ಧಾರ್ಮಿಕ ಕಾರ್ಯಗಳು ಜರುಗಿದವು. ಮಂಗಳ ದ್ರವ್ಯಗಳು ಕೂಡ ಪ್ರೋಕ್ಷಣೆ ಮೂಲಕ ಪೂಜಾ ಕೈಂಕರ್ಯ ನಡೆಯಿತು. ದೇವಸ್ಥಾನದ ಸಂಸ್ಥಾಪಕ ಆಚಾರ್ಯ ಲಕ್ಷ್ಮೀನಾರಾಯಣ ನೇತೃತ್ವದಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿದವು.
ಶ್ರೀ ಕ್ಷೇತ್ರದಲ್ಲಿ ಲೋಕ ಕಲ್ಯಾಣಕ್ಕಾಗಿ ನಡೆಯುತ್ತಿರುವಂತಹ 12 ವರ್ಷಗಳ ಕಾಲ ದೀರ್ಘ ಸತ್ರ ಮಹಾಯಾಗ ನಡೀತಾ ಇದ್ದು, ಭಕ್ತರು ಲಕ್ಷ್ಮೀ ನರಸಿಂಹ ದೇವರ ದರ್ಶನ ಪಡೆದು ಪುನೀತರಾದರು. ಕೆಬಿಎಲ್ ಸಿದ್ಧಿವಿನಾಯಕ ಟ್ರಸ್ಟ್ ವತಿಯಿಂದ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಪ್ರತಿಭಾವಂತ 18 ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ನೀಡಲಾಯಿತು. ಶ್ರೀರಂಗಪಟ್ಟಣ ತಾಲೂಕಿನ ಬಸ್ತಿಪುರ ಗ್ರಾಮದ ಬಿಎಂಎಲ್ ಹಾಗೂ ಕೆಆರ್ಎಸ್ನ ಮುಖ್ಯ ರಸ್ತೆಯಲ್ಲಿರುವ ಕೆಬಿಎಲ್ ಸಿದ್ಧಿವಿನಾಯಕ ಟ್ರಸ್ಟ್ ವತಿಯಿಂದ ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ಪ್ರತಿಭಾವಂತ ಮಕ್ಕಳಿಗೆ ಪ್ರತಿಭಾ ಗೌರವ ಧನ ಹಾಗೂ ಪುರಸ್ಕಾರ ನೀಡಿ ಸನ್ಮಾನಿಸಲಾಯಿತು.
ಕೆಬಿಎಲ್ ಸಿದ್ಧಿವಿನಾಯಕ ಟ್ರಸ್ಟ್ ಪ್ರಧಾನ ಕಾರ್ಯದರ್ಶಿಯಾದ ಎಸಿ ನಿಂಗರಾಜುಗೌಡ ಮಾತನಾಡಿ, ಪ್ರತಿ ವರ್ಷವೂ ಇದೇ ರೀತಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಗೌರವಧನ ಹಾಗೂ ಪ್ರತಿಭಾ ಪುರಸ್ಕಾರವನ್ನು ನೀಡ್ತಾ ಬಂದಿದೆ. ಅದೇ ರೀತಿ ಪ್ರತಿ ವರ್ಷವೂ ಅಂಗವಿಕಲರಿಗೆ ಉಚಿತವಾಗಿ ಕೃತಕ ಕಾಲುಗಳು ಹಾಗೂ ಕೃತಕ ಕೈಗಳನ್ನು ನೀಡ್ತಾ ಬಂದಿದೆ. ಅದೇ ರೀತಿ ವೀಲ್ ಚೇರ್ ಹಾಗೂ ವಾಕಿಂಗ್ ಸ್ಟಿಕ್, ಆರೋಗ್ಯ ಶಿಬಿರಗಳು ಮುಂತಾದ ಹಲವಾರು ಜನಪರ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬರ್ತಿದ್ದೇವೆ. ಈ ವರ್ಷ ಮಂಡ್ಯ ಮತ್ತು ಮೈಸೂರು ವಿಭಾಗದ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ನಂತರ ಇನ್ನುಳಿದ ಜಿಲ್ಲೆಗಳಲ್ಲಿಯೂ ಕೂಡ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು ಆಯ್ಕೆ ಮಾಡಿ ಪ್ರತಿಭಾ ಪುರಸ್ಕಾರಗಳನ್ನು ನೀಡ್ತೇವೆ ಅಂತ ಹೇಳಿದರು.
ಸಿದ್ಧಿವಿನಾಯಕ ಟ್ರಸ್ಟ್ ಮತ್ತು KBL Silicon City Owners Welfare Association ವತಿಯಿಂದ ಸಿದ್ಧಿವಿನಾಯಕ ದೇವಸ್ಥಾನದ ಒಂದು ವರ್ಷಗಳ ವಾರ್ಷಿಕೋತ್ಸವ ಸಮಾರಂಭದ ನಿಮಿತ್ತವಾಗಿ ಇವತ್ತು ಪ್ರತಿಭಾ ಪುರಸ್ಕಾರವನ್ನು ಏರ್ಪಡಿಸಿದ್ವಿ. SLC, PUC, ಕ್ರೀಡೆ, ಅದು ಕರಾಟೆ ಇರ್ಬೋದು, ಖೋಖೋ ಇರ್ಬೋದು, ಸಾಂಸ್ಕೃತಿಕ ಕಾರ್ಯಕ್ರಮದ ಭರತನಾಟ್ಯ ಇರ್ಬೋದು, ಈ ರೀತಿಯ ಮೈಸೂರು ಮತ್ತು ಮಂಡ್ಯ ಜಿಲ್ಲೆಯ 18 ವಿದ್ಯಾರ್ಥಿಗಳಿಗೆ ನಾವು ಸನ್ಮಾನವನ್ನು ಮಾಡಿದ್ದೀವಿ. ಇದರಲ್ಲಿ 70ಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ನಮ್ಮಲ್ಲಿ ನೋಂದಣಿಯನ್ನು ಮಾಡ್ಕೊಂಡಿದ್ದರು. ಅದರಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ಯಾರು ಬಂದಿದೆ ಮತ್ತು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ಯಾರಿದ್ದಾರೆ ಅವರಿಗೆ ಬಹುಮಾನವನ್ನು ಕೊಟ್ಟಿದ್ದೇವೆ. ಸಿದ್ಧಿವಿನಾಯಕ ಟ್ರಸ್ಟ್ ಮತ್ತು ವೆಲ್ಫೇರ್ ಅಸೋಸಿಯೇಷನ್ ವತಿಯಿಂದ ಹಲವಾರು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದೆ. ಅದು ಪರಿಸರ ಸಂರಕ್ಷಣೆ ಉದ್ದೇಶದಿಂದ ವರ್ಷದಲ್ಲಿ ಒಂದೆರಡು ಬಾರಿ ಸಸಿಗಳನ್ನ ನೆಡುವಂಥದ್ದಿರ್ಬೋದು. ನಮ್ಮ ಸಿಲಿಕಾನ್ ಸಿಟಿ ಲೇಔಟ್ ಒಳಗಡೆನೆ 4 ಎಕರೆ ಪ್ರದೇಶದಲ್ಲಿ ಸಾಲುಮರದ ತಿಮ್ಮಕ್ಕ ಅವ್ರನ್ನ ಕರೆಸಿ ರೋಟರಿ ಮೈಸೂರು ಸೌತ್ ಈಸ್ಟ್ ಸಹಯೋಗದೊಂದಿಗೆ ನಾವೊಂದು ಪಾರ್ಕನ್ನು ನಿರ್ವಹಣೆಯನ್ನು ಮಾಡ್ತಾ ಇದ್ದೀವಿ. ಅಲ್ಲಿ ಈ ಪರಿಸರಕ್ಕೆ ಪೂರಕವಾಗಿರುವಂಥ ಎಲ್ಲ ಔಷಧಿ ಸಸಿಗಳು, ಪಕ್ಷಿಗಳಿಗೆ ಬೇಕಾಗಿರುವಂಥ ಹಣ್ಣಿನ ಗಿಡಗಳು, ಮನುಷ್ಯರಿಗೆ ಬೇಕಾಗಿರುವಂಥ ಶುದ್ಧ ಗಾಳಿಯನ್ನು ಕೊಡುವಂಥ ಅರಳಿ ಮರ ಸೇರಿದಂತೆ ಅರಳಿ ಬೇವು ಸೇರಿದಂತೆ ಅಲ್ಲಿ ಮಾಡ್ತಾ ಇದ್ದೀವಿ. ವಿಶೇಷ ನಾವು ಪ್ರತಿನಿತ್ಯ ದೇವಸ್ಥಾನದ ಆವರಣದಲ್ಲಿ ಉಚಿತ ಯೋಗ ತರಬೇತಿ ನಡೆಯುತ್ತೆ ಇದೇ ಸಭಾಂಗಣದಲ್ಲಿ. ಅದಲ್ಲದಂತೆ ಸತ್ಸಂಗ ಇರ್ಬೋದು, ಭಜನೆ ಇರ್ಬೋದು, ಈ ರೀತಿ ಹಲವಾರು ಚಟುವಟಿಕೆಗಳನ್ನ ನಾವು ಟ್ರಸ್ಟ್ ವತಿಯಿಂದ ಮಾಡ್ತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ KBL Siddhivinayak Trust Welfare Association ಅಧ್ಯಕ್ಷರಾದ ಎಲ್ ರವಿ, ನಿರ್ದೇಶಕರುಗಳಾದ L Sridhar, N Kiran, KN Santosh, Mohan M, Suresh B, M Shri Madhukar ಹಾಜರಿದ್ದರು.